ಸಿರಗುಪ್ಪ ತಾಲೂಕಿನ ಮಾಜಿ ಶಾಸಕ ಎಂಎಸ್ ಸೋಮಲಿಂಗಪ್ಪ ಅವರ ತಂದೆ ದಿವಂಗತ ಎಂ ಸಿದ್ದಪ್ಪರವರ ಪುಣ್ಯಸ್ಮರಣೆಯ ಪ್ರಯುಕ್ತ ತೆಕ್ಕಲಕೋಟೆ ಪಟ್ಟಣದ ಮಾಜಿ ಶಾಸಕ ಎಂಎಸ್ ಸೋಮಲಿಂಗಪ್ಪನವರ ನಿವಾಸದ ಆವರಣದಲ್ಲಿ ಸಪ್ತಗಿರಿ ಆಸ್ಪತ್ರೆ ಬೆಂಗಳೂರು ಇವರ ಸಹಯೋಗದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಳ್ಳಲಾಯಿತು. ಶಿಬಿರದಲ್ಲಿ ಹೃದಯ ರೋಗ, ನರರೋಗ, ಕ್ಯಾನ್ಸರ್, ಕಿಡ್ನಿಯಲ್ಲಿನ ಕಲ್ಲಿನ ಸಮಸ್ಯೆಗೆ ಹರ್ನಿಯಾ, ಪೈಲ್ಸ್, ಪಿತ್ತಕೋಶದಲ್ಲಿ ಕಲ್ಲು, ಅಪೆಂಡಿಕ್ಸ್, ಸ್ತನ ಕ್ಯಾನ್ಸರ್, ಉಬ್ಬಿರುವ ರಕ್ತನಾಳ, ಕೀಲು ಮತ್ತು ಮೂಳೆ ಶಸ್ತ್ರಚಿಕಿತ್ಸೆ, ಇನ್ನು ಹಲವು ಕಾಯಿಲೆಗಳ ತಪಾಸಣೆಯನ್ನ ಮಾಡಲಾಯಿತು. ಈ ಕಾರ್ಯಕ್ರಮ ಕುರಿತು ಮಾತನಾಡಿರುವಂತಹ ಮಾಜಿ ಸಚಿವರಾದ ಶ್ರೀರಾಮುಲು ಅವರು, ಸಿರುಗುಪ್ಪ ತಾಲೂಕಿನ ತೆಕ್ಕಲಕೋಟೆ ಪಟ್ಟಣದಲ್ಲಿ ಜನಿಸಿರುವ ದಿವಂಗತ ಎಂ ಸಿದ್ದಪ್ಪನವರು ಬಡವರಿಗಾಗಿ ಅತಿ ಹೆಚ್ಚು ಹೋರಾಟ ಮಾಡಿದ್ರು. ಅಂತವರ ಮಗನಾಗಿ ಹುಟ್ಟಿ ಬಡವರ ಸೇವೆಯೇ ನಮ್ಮ ಸೇವೆ ಎಂದು ಹಲವಾರು ಯೋಜನೆಗಳನ್ನ ಸಿರುಗುಪ್ಪ ತಾಲೂಕಿಗೆ ತಂದು ತಂದೆಗೆ ತಕ್ಕ ಮಗ ಎಂದು ಹೆಸರು ಪಡೆದ ಸಿರುಗುಪ್ಪ ತಾಲೂಕಿನ ಮಾಜಿ ಶಾಸಕರಾದ ಎಂಎಸ್ ಸೋಮಲಿಂಗಪ್ಪನವರು ಎಂದರು. ವರದಿ ಮಲ್ಲಿಕಾರ್ಜುನ ಕಸ್ತೂರಿ, ಶ್ರೀ ಟಿವಿ.
ನಂತರ ದಿನಗಳಲ್ಲಿ ಅವತ್ತು ದೇವರ ಅವಕಾಶ ಸಿಕ್ಕಂತ ಟೈಮಲ್ಲಿ ನಾನು ಈ ಭಾಗಕ್ಕೆ ಪ್ರವಾಸ ಮಾಡಂತ ಟೈಮಲ್ಲಿ ಅವತ್ತು ಒಂದೇ ಒಂದು ಮಾತಾಡಿ ಎಲ್ಲ ನಾನು ಬಹಳಷ್ಟು ಜನಾಂಗದ ಜೊತೆಲಿ, ನಾನು ಲಿಂಗಾಯತ ಸಮಾಜದ ಜೊತೆಲಿ ಕೂಡ ಮಾತಾಡ್ತಿದ್ದೆ, ಕುರುಬರ ಸಮುದಾಯದ ಜೊತೆಲಿ ಕೂಡ ಮಾತಾಡ್ತಿದ್ದೆ, ನಾಯಕ ಸಮುದಾಯದ ಜೊತೆಲಿ ಕೂಡ ಮಾತಾಡ್ದೆ. ಅಲ್ಲಿ ಎಲ್ಲ ಸಮುದಾಯಗಳ ಹತ್ರ ಮಾತಾಡಂತ ಟೈಮಲ್ಲಿ ಇಲ್ಲಿ ಯಾರಿಗೆ ಅವಕಾಶ ಮಾಡಿಕೊಡ್ಬೇಕ್ರಿ ಅಂತ ಕೇಳಿದೆ. ಅವತ್ತು ಜನರಲ್ ಇತ್ತು ಅಣ್ಣ, ಸೋಮಲಿಂಗಪ್ಪಣ್ಣ ಜನರಲ್ ಇತ್ತಲ್ಲಪ್ಪಣ್ಣ, ಮೊದಲನೇ ಬಾರಿ ಮೇಲೆ ಜನರಲ್ ಇತ್ತು. ಜನರಲ್ ಇದ್ದಂತ ಟೈಮಲ್ಲಿ ಅವತ್ತು ಬಹುಶಃ ಈ ಭಾಗದಲ್ಲಿ ಶಂಕರರೆಡ್ಡಿ ಅಣ್ಣವರನ್ನ ಅವರ ಆಪೋಸಿಟ್ ಕ್ಯಾಂಡಿಡೇಟ್ ಅಂತೇಳಿ ತಿಳ್ಕೊಂಡಿದ್ರು, ಚಂದ್ರಸ್ವಾಮಿ ಶಂಕರರೆಡ್ಡಿ. ಅವತ್ತು ಇದ್ದಂತ ಟೈಮಲ್ಲಿ ಶಂಕರ ರೆಡ್ಡಿ ಅವರು ಮತ್ತು ಚಂದ್ರಸ್ವಾಮಿ ಅವರು ಇದ್ದಂತ ಟೈಮಲ್ಲಿ ಅವ್ರು ಇಬ್ಬರು MLAಗಳೇ. ಅವತ್ತಿದ್ದಂತ ಟೈಮಲ್ಲಿ ಅವತ್ತು ನಮ್ಮ ಪಾರ್ಟಿ ಏನ್ ಮಾಡಿತ್ತು, ಬಹಳ ಸರಿ ನಾನು ಪ್ರಯತ್ನ ಕೇಳಿದೆ, ಏ ರಾಮುಲು, ನಾನು ಮುಂಚೆಯಿಂದ ಕೂಡ ಕಾಂಗ್ರೆಸ್ ಅಲ್ಲಿ ಇದ್ದಂತವನಪ್ಪ, ಸ್ವತಂತ್ರವಾಗಿ ಹೋರಾಟ ಮಾಡಿದಂತ ವ್ಯಕ್ತಿ, ಬಡವರ ಪರವಾಗಿ ಕಳಕಳಿ ಇದ್ದಂತ ವ್ಯಕ್ತಿ, ಮತ್ತೆ ಪುನಃ ಬಿಜೆಪಿ ತಂದು ಮತ್ತೆ ಅಲ್ಲಿ ತೊಂದರೆ ಆಗುತ್ತೆ ಅನ್ನೋ ನನಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ತುಂಬಾ ಮನವೊಲಿಸಿದೆ. ತುಂಬಾ ಎಷ್ಟು ನಾನು ಜನಾರ್ದನ್ ರೆಡ್ಡಿ ಅವರು ಎಲ್ಲರೂ ಕೂಡ ಮನವೊಲಿಸಿದ್ವಿ. ಸುಮಾರು ಸತತವಾಗಿ 3-4 ದಿನ ಟೈಮ್ ತಗೊಂಡ ನಂತರ ಆಮೇಲೆ ಇಲ್ಲಪ್ಪ ನಾನು ಹ್ಞೂ ಅಂತೀನಿ ಅನ್ನಂತ ಮಾತನ್ನು ಹೇಳಿದ್ರು. ಅವತ್ತಿನ ಸಂದರ್ಭದಲ್ಲಿ ನಿಂತರು. ನಿಂತಂತ ಟೈಮಲ್ಲಿ ಅವತ್ತು ನಾವು ಎಣಿಕೆ ಆಗ್ತಾ ಇದ್ವಿ, ನಿಂತಾರ ಎಣಿಕೆ ಆಗ್ತಾ ಇದೆ, ಎಣಿಕೆ ಆಗ್ತಾ ಇದೆ, ಎಣಿಕೆ ಆಗ್ತಾ ಇದೆ. ಅವತ್ತು ಅವರು ಕಾಂಗ್ರೆಸ್ ಅವರಂತ ಗೆದ್ದಂತೇಳಿ ಪಟಾಕಿ ಹೊಡೆದ್ಬಿಟ್ರು, ಜೆಡಿಎಸ್ ಪಟಾಕಿ ಹೊಡೆದ್ಬಿಟ್ರು. ಈ ಪಟಾಕಿ ಹೊಡೆ ಒಳಗಡೆ ನಾನು ಕೇಳಿದೆ, ನಾನು ಸೋಮಲಿಂಗಪ್ಪ ಎಲ್ಲರೂ ಕೌಂಟಿಂಗ್ ಅಲ್ಲಿ ಇದ್ವಿ. ಅವತ್ತು ಕೈ ಕಾಲು ಹರಿಯಕ್ಕೆ ಹಚ್ಚಿದ್ವು.
ಕೈಕಾಲು ನಡೆಯಕ್ಕೆ ಹಚ್ಚಿದ ತಕ್ಷಣ ನಾವೇನ್ ಮಾಡಿದ್ವಿ ಅವತ್ತು? ಅವತ್ತು ಏನಪ್ಪಾ ಅಂದ್ರೆ, ಇಲ್ಲ ರೀ ಸುಮ್ಮನೆ ಇನ್ನ ಕೋಳೂರು ಪಿರ್ಕ ಇನ್ನ ಕೌಂಟಿಂಗ್ ಆಗ್ಲಿಲ್ಲ, ಸ್ವಲ್ಪ ತಾವು ಸಮಾಧಾನ ಮಾಡ್ಕೊಳ್ಳಿ, ಸಮಾಧಾನ ಮಾಡ್ಕೊಳ್ಳಿ ಅಂದ್ರೆ. ಅವತ್ತು ಕೋಳೂರು ಪಿರ್ಕ ಆ ಭಾಗದಲ್ಲಿ ತೆಗೆದ ತಕ್ಷಣ ಎಲ್ಲ ಬಿಜೆಪಿ, 90% ಬಿಜೆಪಿ ರೀ. ಅವತ್ತು ಆ ಕೋಳೂರು ಪಿರ್ಕ ಬಂದ್ರೆ ಅವತ್ತು ಅಲ್ಲಿ ಜೆಡಿಎಸ್ ಕಾಂಗ್ರೆಸ್ ಸೋಲಂತ ಕೆಲಸ ಆಯ್ತು. ಅವತ್ತು ಪ್ರಾರಂಭವಾದಂತಹ ಇವತ್ತು ಜನಪ್ರಿಯತೆ ಆದಂತ ಕಾರ್ಯಕ್ರಮಗಳು. ಬಹುಶಃ ನಾನು ಮೊನ್ನೆ ಮಂತ್ರಿಗಳಾದಂತ ಟೈಮಲ್ಲಿ ಈ ಭಾಗದಲ್ಲಿ ಏತ ನೀರಾವರಿ ಮಾಡಿದ್ದೀನಿ ರಾಮುಲು ಅಂತೇಳಿ ನನ್ನ ಇಲ್ಲಿ ಕರೆಗೆ ಬಂದಿದ್ದರು. ನಾನು ಸುಮ್ಮನೆ ಕೇಳ್ತಾ ಇದ್ದೆ, ಸೋಮಲಿಂಗಪ್ಪಣ್ಣ ಇವತ್ತು ಆ ಏನಂತೀರಪ್ಪ ನೀರು ಫ್ಲೋ ಮಾಡೋದು ಏನಂತೀರ, ಡಿಸ್ಟ್ರಿಬ್ಯೂಟರ್ ಅಂತೀರ ಏನಂತೀರಪ್ಪ, ಅದು ಎಲ್ಲರಿಗೆ ನೀರು ಕೊಡ್ತಿರಲ್ಲ. ಏತ ನೀರಾವರಿ ವಿಚಾರದಲ್ಲಿ ಅಲ್ಲಿ ಒಂದು ಏತ ನೀರಾವರಿ ಉದ್ಘಾಟನೆ ಮಾಡ್ಬೇಕಂತೇಳಿ ಕರೆದಂತ ಟೈಮ್ ಈ ಭಾಗದಲ್ಲಿ ಯಾವ ಕಡೆನೋ ಗೊತ್ತಿಲ್ಲ, ಯಾವ ಕಡೆ ಪಣ ನಡಿವೆ ಹತ್ರ ನನ್ನ ಕರೆದ. ನಡಿವೆ ಹತ್ರ ಕರೆದಂತ ಟೈಮಲ್ಲಿ ನಾನು ಕೇಳಿದೆ, ಅಲ್ಲಪ್ಪ ಉದ್ಘಾಟನೆ ಮಾಡಿಸ್ತಾ ಇದೀವಿ, ಈ ಭಾಗದಲ್ಲಿ ನೀರಿತ್ತ ಅಂದ್ರೆ, ಇಲ್ಲ ರಾಮುಲು ಈ ಭಾಗದಲ್ಲಿ ನೀರಿದ್ದಿದ್ದ ತುಂಬಾ ಜನರಿಗೆ ಕಷ್ಟ ಇತ್ತು ಅಂತ ಹೇಳ್ದ. ಎಷ್ಟು ಮಂದಿ ಕಷ್ಟ ಇತ್ತಪ್ಪ ಅಂತ ಹೇಳಿದ್ರೆ, ನಾನ್ ರಾಮುಲು ಎಲ್ಲಾ ಕಡೆ ನೋಡ್ತಾ ಇದ್ದೆ, ನಮ್ಮ ಕ್ಷೇತ್ರದಲ್ಲೇ ಹತ್ತತ್ರ 10,000 ಎಕರೆಗೆ ನೀರ್ ವ್ಯವಸ್ಥೆಯನ್ನು ಮಾಡಿಕೊಡಂತ ಕೆಲಸ ಮಾಡಿತ್ತು. ಈ ನದಿಯಿಂದ 10,000 ಎಕರೆಗೆ ಈ ಭಾಗದಲ್ಲಿ ನಾನು ನೀರಿನ ವ್ಯವಸ್ಥೆ ಮಾಡಿಕೊಡಂತ ಕೆಲಸ ಮಾಡಿದ್ದೆ ಅಂದ್ರೆ ದೊಡ್ಡ ಕೆಲಸ ನೋಡ್ರಿ. ಯಾಕಂದ್ರೆ ಬೇರೆ ಬೇರೆ ಕೆಲಸಗಳು ಮಾಡೇ ಮಾಡ್ತಾರೆ, ಯಾರು ಇಲ್ಲ ಅನ್ನಕ್ ಹೋಗಲ್ಲ. ಆದ್ರೆ ಇಂಥ ದೊಡ್ಡ ಕೆಲಸ ಮಾಡ್ಬೇಕಂದ್ರಿಗಿನ ಇವತ್ತು ಎಷ್ಟು ದೊಡ್ಡ ಮನಸ್ಸಿರ್ಬೇಕು ನೋಡಿ. ಇವತ್ತು ಯಾವ ವಿಚಾರದಲ್ಲಿ ನಾವು ನೋಡಿದಂತ ಟೈಮಲ್ಲಿ ಸೋಮಲಿಂಗಪ್ಪರು ಇಂಥ ಕೆಲಸ ಮಾಡಿಲ್ಲ ಅನ್ನೋಂಥದ್ದು ಹೇಳ್ರಿ. ಯಾವ್ದೋ ಹಳ್ಳಿಗಳಲ್ಲಿ ಹೇಳ್ತಾರೆ ನೋಡ್ರಿ, ಆ ಹಾಡು ಮುಟ್ಟಲಾರ್ದಂತ ತಪ್ಪಲ ಇಲ್ಲ, ಸೋಮಲಿಂಗಪ್ಪರು ಅಭಿವೃದ್ಧಿ ಮಾಡಿದಂತ ಯಾವುದೇ ಕೆಲಸಗಳಿಲ್ಲ ಅನ್ನೋಂಥ ಮಾತನ್ನು ಹೇಳ್ತಾರೆ. ಅಷ್ಟು ಒಳ್ಳೆ ಕೆಲಸಗಳು ಮಾಡಿದ್ದಾರೆ. ಇವತ್ತು ಎಲ್ಲಿ ನೋಡ್ತೀರಿ ನೋಡ್ರಿ, ಇವತ್ತು ಯಾವುದೇ ಕೆಲಸಗಳು ನೋಡಿದಂತ ಟೈಮ್ ನಿಮ್ಮ ವಿಧಾನಸಭಾ ಕ್ಷೇತ್ರಗಳಲ್ಲಿ ನೋಡ್ರಿ, ಬಡವ್ರಿಗೆ ಏನ್ ಕಡಿಮೆ ಮಾಡನ್ರಿ, ಬಡವ್ರಿಗೆ ಮನೆ ಕೊಡಂತ ವಿಚಾರದಲ್ಲಿ ಏನ್ ಕಡಿಮೆ ಮಾಡಿದನ್ರಿ, ಅನುದಾನ ತರಂತ ವಿಚಾರದಲ್ಲಿ ಬಹಳ ಬಂಡರ್ರಿ. ಏನ್ ಹೇಳಿದ್ರೆ ಕೇಳಲ್ಲ, ಆತ ಹೇಳಿದ್ದೆ ಕೇಳ್ಬೇಕ್ರಿ ನಾವು. ಏನಂತ ಕೇಳ್ರಿ, ಆತ ಅಭಿವೃದ್ಧಿ ವಿಚಾರದಲ್ಲಿ ಬಂದಂತ ಟೈಮಲ್ಲಿ ಅವ್ರು ಎಷ್ಟ್ ಹೇಳ್ತಿದ್ರು, ಕೊಡಕ್ ಬರಲ್ರಿ ಹಂಗ್ರಿ ಹಿಂಗ್ರಿ ಹಿಂಗ ಅಂತ, ಇಲ್ರಿ ನಮ್ಗೆ ಬೇಕ್ರಿ ಅಂತಾನ. ಅದೊಂದು ಶಬ್ದ ಆತ ಕೇಳೋದಿಲ್ಲ. ಅವ್ರು ಕೊಡಕ್ ಬರಲ್ಲ ಅಂದ್ರೆ ಅವ್ರ ಶಬ್ದ ಕೇಳಲ್ಲ, ಬೇರೆ ಕೇಳ್ತಾನ, ನಮ್ಗೆ ಕೊಡ್ಬೇಕ್ರಿ ಅಂತಾನ. ಎಷ್ಟು ಹಠವಾದಿ ನೋಡ್ರಿ, ಎಷ್ಟು ಹಠವಾದಿ ಅಂದ್ರಿಗ್ನ ಈ ಕೆಲಸ ಆಗ್ಬೇಕಂದ್ರೆ ಈ ಕೆಲಸ ಆಗ್ಬೇಕು. ಅವ್ರು ಯಾರ್ಯಾರ ಹತ್ರ ಅಡ್ಡಾಡ್ತಿರ್ತಾನ್ರಿ, ಫೈಲ್ ಹಿಡ್ಕೊಳ್ಳೋದು ಅಡ್ಡಾಡೋದು, ಫೈಲ್ ಹಿಡ್ಕೊಳ್ಳೋದು ಅಡ್ಡಾಡೋದು. ನಾಳಪ್ಪ ನೋಡಪ್ಪ ಪಂಚೆ ಹಾಕೊಂಡು ಎಲ್ಲ ಎಡವಿ ಬಿದ್ದಿಗೆ ನೀನ್ ನೋಡ್ತೀರಿ, ಹಂಗೆ ಹೋಗ್ತಿರ್ತಿ, ಹಂಗೆ ನುಗ್ಗಿಕೊಂಡು ನುಗ್ಗಿಕೊಂಡು ಹೋಗ್ತಿರ್ತಿ, ಎಷ್ಟಂಗ ಅಡ್ಡಾಡ್ತೀಯಪ್ಪ ಅಂದ್ರೆ ನೋಡ್ರಿ ಆತಗೆ ಮಂತ್ರಿ ಸ್ಥಾನ ಇವತ್ತು ಸಿಕ್ಕಿಲ್ಲ ಪಾಪ.